ಅಲ್ಲ ಶಾರದಾ, ಹೀಗೆ ಹೇಳ್ದೆ ಕೇಳ್ದೆ ಹೋದಿಯಲ್ಲ, ಮನೆ ಬಿಟ್ಟು ಹೋಗುವಂಥದ್ದು ಏನಾಗಿತ್ತು ನಿನಗೆ?
ಅಮ್ಮ, ನನ್ನ ಕ್ಷಮಿಸಿ.
ಈ ಅಮ್ಮನ್ಗೊಂದು ಮಾತು ಹೇಳಿ ಹೋಗ್ಬೇಕು ಅಂತ ಅನಿಸ್ಲಿಲ್ವಾ ಪುಟ್ಟ ನಿನಗೆ? ಇಷ್ಟೇನಾ ನನ್ನ ನಿನ್ನ ಸಂಬಂಧ?
ಅಯ್ಯೋ, ಹಾಗೆಲ್ಲ ಹೇಳ್ಬೇಡಿ ಅಮ್ಮ.
ಬಾಯಿ ಮುಚ್ಚಿ ಸಾಕು. ಹಾಗೆಲ್ಲ ಹೇಳ್ಬೇಡಿ ಅಂದ್ರೆ ಏನ್ ಅರ್ಥ? ಅಂದ್ರೆ ನಾನ್ ನಿನಗೆ ಏನು ಅಲ್ಲ ಅಂತ ಅರ್ಥ ತಾನೆ?
ಅಮ್ಮ, ನನಗ್ ನೀವೇ ಎಲ್ಲ. ನನಗ್ ಜೀವನ ಕೊಟ್ಟ ತಾಯಿ ನೀವು. ನನಗ್ ತಾಯಿ ಪ್ರೀತಿ ಅಂದ್ರೆ ಹೇಗಿರುತ್ತೆ ಅಂತ ತೋರಿಸ್ತವ್ರೆ ನೀವು.
ಈಗ ನೆನ್ಪಾಯ್ತಾ ಇದೆಲ್ಲ ನಿನಗೆ? ನನಗೆ ನಿನ್ಗೆ ಸಂಬಂಧ ಇಲ್ಲ ಅನ್ನೋ ಥರ ಬ್ಯಾಗ್ ತಗೊಂಡು ಹೋದ್ಯಲ್ಲ, ಆಗೆಲ್ಲಿ ಹೋಗಿತ್ತು ಇದೆಲ್ಲ?
ಅಮ್ಮ, ನೀವು ನನ್ನ ಮಗಳ ತರಾನೇ ನೋಡ್ತಾ ಇದ್ದೀರಾ, ನಾನು ನಿಮ್ಮನ್ನ ಸ್ವಂತ ತಾಯಿ ತರಾನೇ ನೋಡ್ತಾ ಇದ್ದೀನಿ. ಆದ್ರೆ ಎಷ್ಟು ದಿನ ಅಂತ ಆ ಮನೇಲಿ
ನಾನ್ ಸಾಯೋವರೆಗೂ. ನಾನಿರೋವರೆಗೂ ನಿನ್ಗೆ ಯಾವ ಥರದ ಅಪಾಯ ಆಗಕ್ಕೂ ಬಿಡಲ್ಲ. ಯಾವ ಜನ್ಮದಲ್ಲಿ ನಾವು ತಾಯಿ ಮಗಳಾಗಿದ್ವೋ ಗೊತ್ತಿಲ್ಲ. ನಿನ್ನ ನೆನ್ಸ್ಕೊಂಡಾಗೆಲ್ಲ ಕರಳು ತಂಪಾಗುತ್ತೆ. ಒಂದೊಂದ್ಸಲ ನೀನೇ ನನ್ನ ಹೆತ್ತ ತಾಯಿ ಅನ್ಸುತ್ತೆ ಕಣೆ ನನ್ಗೆ.
ಸಾಕ್ ಸಾಕು, ಅಮ್ಮ ಮಗ್ಳು ಸೇರ್ಬಿಟ್ರೆ ನನ್ನನ್ನೇ ಮರ್ತೋಗ್ತೀರಾ.
ಈ ಅಮ್ಮಮ್ಮನ್ ಕೋಪ ಬಂತ ನಿನಗ್ ಮರೆಯಕ್ಕಾಗುತ್ತೇನೆ?
ತರ್ಲೆ, ನಿನ್ನ ಬಿಟ್ಟು ನಾನು ಬದುಕ್ತೀನ?
ಸಂತಸದ ಹೊನಲಿವಳು, ನಂಬಿಕೆಯ ನೆಲೆಯವಳು, ಕರುಣೆಯ ಕಣದ ಕಡಲು, ಧೈರ್ಯದ ಶಿಖರ ಇವಳು, ನಮಗೆ ವರ ಇವಳು. ಶಾರದೆ ಶಾರದೆ, ಜಗವ ಗೆಲ್ಲುವ ಶಾರದೆ, ಶಾರದೆ ಶಾರದೆ.